ಚಿಂತಾಮಣಿ ತಾಲ್ಲೂಕಿನ ಮುರುಗ ಮಲ್ಲ ಹೋಬಳಿಯ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾ ಅಧಿಕಾರವನ್ನು ದರ್ಗಾ ಸಮಿತಿಯ ನೇತೃತ್ವದಲ್ಲಿ ಇಂದು ಹಸ್ತಾಂತರ ಮಾಡಿದ ಘಟನೆ ನಡೆಯಿತು. ಜೂನ್ 9, 2024 ರಂದು ಸದರಿ ಗ್ರಾಮದ ಲೇಟ್ ಅಬ್ದುಲ್ ರಜಕ್ ರವರ ಪುತ್ರ ಎಸ್ ಮೌಲಾ ಅಲಿ ರವರು ದರ್ಗಾ ಮುಜಾವರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದು, ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ರವರ ಆದೇಶದಂತೆ ಎಸ್ ಮೌಲಾ ಅಲಿ ರವರ ಒಂದು ವರ್ಷದ ಅವಧಿ ಜೂನ್ 9, 2025 ರಂದು ಅಂತ್ಯಗೊಂಡಿದ್ದು, ಇಂದು ಸಂಜೆ ದರ್ಗಾ ಆವರಣದಲ್ಲಿ ದರ್ಗಾ ಮುಜಾವರ್ ಎಸ್ ಮೌಲಾ ಅಲಿ ರವರ ತಮ್ಮ ಅಧಿಕಾರವನ್ನು ಲೇಟ್ ಬಾಬಾಜಾನ್ ರವರ ಪುತ್ರರಾದ ಮಹಮ್ಮದ್ ಅಲಿ ಹಾಗೂ ಮಹಮ್ಮದ್ ರಫೀಕ್ ರವರಿಗೆ ಹಸ್ತಾಂತರ ಮಾಡಿದರು. ಈ ವೇಳೆ ಮಾತನಾಡಿದ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್, ಒಂದು ವರ್ಷಗಳ ಕಾಲ ಉತ್ತಮ ಹಾಗೂ ಶಾಂತಿ ರೀತಿಯಲ್ಲಿ ದರ್ಗಾ ಮುಜಾವರಾಗಿ ಕೆಲಸ ನಿರ್ವಹಿಸಿರುವ ಎಸ್ ಮೌಲಾ ಅಲಿ ರವರ ಒಂದು ವರ್ಷದ ಅವಧಿ ಇಂದು ಅಂತ್ಯಗೊಂಡಿದ್ದು, ಮತ್ತೆ ಅವರ ಅವಧಿ ಪುನಃ 5 ವರ್ಷಗಳ ನಂತರ ಬರಲಿದ್ದು, ಅವರು ಹಾಗೂ ಅವರ ಮಕ್ಕಳು ಆ ವೇಳೆ ಕೆಲಸ ನಿರ್ವಹಿಸಲಿದ್ದಾರೆ. ಸದ್ಯ ಒಂದು ವರ್ಷಗಳ ಕಾಲ ಮುಜಾವರ್ ಕೆಲಸ ನಿರ್ವಹಿಸಲು ಲೇಟ್ ಬಾಬಾಜಾನ್ ರವರ ಪುತ್ರರಿಗೆ ಅಧಿಕಾರವನ್ನು ವಹಿಸಲಾಗಿದೆ ಎಂದು ಹೇಳಿದ ಅವರು, ದರ್ಗಾ ಆವರಣದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಭಕ್ತಾದಿಗಳ ಅನುಕೂಲಕ್ಕಾಗಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಅನುಕೂಲ ಮಾಡಿಕೊಡಬೇಕೆಂದು ಮಾಧ್ಯಮದವರ ಮುಖಾಂತರ ಮನವಿ ಮಾಡಿಕೊಂಡರು.
ಮಕ್ಕಳಾದ ಮೊಹಮ್ಮದ್ ಅಲಿ ಮತ್ತು ಮೊಹಮ್ಮದ್ ರಫೀಕ್ ಅವರನ್ನು ಹೊಸದಾಗಿ ಒಂದು ವರ್ಷಕ್ಕೆ ನಾವು ಸಮಿತಿಯಿಂದ ನೇಮಕ ಮಾಡಿಕೊಂಡಿರುತ್ತೇವೆ. ನಾವು ಅವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇಲ್ಲಿ ನಮ್ಮ ದರ್ಗಾಗೆ ಬರುವಂಥ ಪ್ರವಾಸಿಗರಿಗೆ ಮತ್ತು ಇಲ್ಲಿ ನಮ್ಮ ದರ್ಗಾದಲ್ಲಿ ಒಳ್ಳೆಯ ಉತ್ತಮ ಸೇವೆಯನ್ನು ಬರುವ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಂಡು ಮತ್ತು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ಥರದ ತೊಂದರೆಗಳಾಗದಂತೆ ನಡೆಸಿಕೊಂಡು ಹೋಗಬೇಕೆಂದು ಅವರಿಗೆ ನಾವು ಒಂದು ಮಾರ್ಗದರ್ಶನವನ್ನು ಸೂಚಿಸಿರುತ್ತೇವೆ.
ಮುಜಾವರ್ ಎಸ್ ಮೌಲಾ ಅಲಿ ರವರು ಮಾತನಾಡಿ, ಒಂದು ವರ್ಷಗಳ ಕಾಲ ಗ್ರಾಮಸ್ಥರ ಹಾಗೂ ಎಲ್ಲರ ಸಹಕಾರದೊಂದಿಗೆ ದರ್ಗಾ ಮುಜಾವರಾಗಿ ಕೆಲಸ ಮಾಡಲಾಗಿದೆ. ಮುಂದಿನ 5 ವರ್ಷಕ್ಕೆ ನಮ್ಮ ಅವಧಿ ಮತ್ತೆ ಬರಲಿದ್ದು, ನಾವು ಹಾಗೂ ನನ್ನ ಮಕ್ಕಳು ಆ ವೇಳೆ ದರ್ಗಾ ಮುಜಾವರ್ ಕೆಲಸ ನಿರ್ವಹಣೆ ಮಾಡಲಿದ್ದೇವೆ ಎಂದು ಹೇಳಿದರು.
2025ವರೆಗೆ ನಮ್ಮ ಅವಧಿಯಲ್ಲಿ ಯಾವುದೇ ಒಂದು ತರಹದ ಕೆಪ್ಪು ಚುಕ್ಕ ಬರದ ರೀತಿಯಲ್ಲಿ ನಾವು ನಮ್ಮ ಈ ಕುಟುಂಬದ ನಮ್ಮ ಕುಟುಂಬದ ಎಲ್ಲ ಮುಜಾವರ್ಗಳು ಮತ್ತು ನಾವು ನಮ್ಮ ಮಕ್ಕಳು ಎಲ್ಲ ಸೇರಿ ಈ ದರ್ಗಾದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಎಲ್ಲ ಮಾಡಿದ್ದೀವಿ. ಮತ್ತು ಇದಕ್ಕೆ ಸಹಕಾರ ಕೊಟ್ಟಿದ್ದ ನಿಮ್ಮಕಾಯಲಹಳ್ಳಿ ಗ್ರಾಮದ ಮುಖಂಡರು ಮತ್ತು ಗ್ರಾಮದ ಎಲ್ಲ ಯುವಕರು, ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ಈ ಕಮಿಟಿ ಸದಸ್ಯರಾದ ಅಮೀರ್ ಜಾನ್ ಅವರು ಮತ್ತು ಕುಟುಂಬ ಈ ಸದಸ್ಯರಾದ ಇದು ಸೆಕ್ರೆಟರಿ ಆದ ದಾದಾಪೀರು ಮತ್ತು ಈ ಸಮಿತಿ ಎಲ್ಲ ಸದಸ್ಯರು ಮತ್ತು ಮುಜಾವರ್ಗಳು, ಈ ಗ್ರಾಮದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ನಮಗೆ ಸಹಕಾರ ಕೊಟ್ಟಿರೋದು ಎಲ್ಲರಿಗೂ ನಮ್ಮ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಮುಂಬರುವ ಮುಜಾವರ್ಗಳು ಇದೇ ಥರ ನೀಟ್ನೆಸ್ ಮಾಡಿಕೊಂಡು ಎಲ್ಲರ ಸೇವೆ ಒಳ್ಳೇದು ಮಾಡಬೇಕಂತ ನಮ್ಮ ಒಂದು ವಿನಂತಿ. ಮತ್ತು ಇಲ್ಲಿ ಬರೋ ಭಕ್ತಾದಿಗಳು ಸ್ವಲ್ಪ ಇಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ದರ್ಗಾ ಹತ್ರ ಇರಬೇಕಾಗಿಂತ ನಮ್ಮ ಒಂದು ಮನವಿ. ಎಲ್ಲರಿಗೂ ಧನ್ಯವಾದ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಅಸ್ಲಾಂ, ಪ್ಯಾರೇಜಾನ್, ಉಪಾಧ್ಯಕ್ಷರಾದ ಮೊಹಮ್ಮದ್, ವಾಲಿ, ಶಬೀರ್, ಬಾಬಾಜಾನ್, ಇಮ್ರಾನ್ ಪಾಷಾ, ರಿಯಾಜ್, ಜಬ್ಬರ್ ಸಾಬ್, ಇಮ್ತಿಯಾಜ್ ಪಾಷಾ ಸೇರಿದಂತೆ ಮತ್ತಿತರರು ಇದ್ದರು.